ಶ್ರೀ ಗುರು ಬಸವಲಿಂಗಾಯ ನಮಃ. ವ್ಯಾದನೊಂದು ಮೊಲನ ತಂದರೆ, ವ್ಯಾದನೊಂದು ಮೊಲನ ತಂದರೆ ಸಲುವ ಹಗಕ್ಕೆ ಬಿಲಿವರಯ್ಯ, ಸಲುವ ಹಗಕ್ಕೆ ಬಿಲಿವರಯ್ಯ. ನೆಲನಾಳ್ದನ ಎಣನೆಂದರೆ, ನೆಲ ನಾಳ್ದನ ಹೆಣನೆಂದರೆ ಒಂದಡಿಕೆಗೆ ಕೊಂಬರಿಲ್ಲ, ಒಂದಡಿಕೆಗೆ ಕೊಂಬರಿಲ್ಲ. ಮೊಲನಿಂದ ಕರಕಷ್ಟ ನರನ ಬಾಳುವೆ, ಮೊಲನಿಂದ ಕರಕಷ್ಟ ನರನ ಬಾಳುವೆ, ಸಲೆ ನಂಬೋ ಕೂಡಲ ಸಂಗಮ ದೇವನ. ಜೀವನ ಅನ್ನೋದು ಒಂದಲ್ಲ ಒಂದು ಸಲ ಕೊನೆ ಆಗಲೇಬೇಕು, ಹಾಗೆ ಆಗ್ತದೆ. ಹುಟ್ಟಿದ ಪ್ರತಿಯೊಂದು ವಸ್ತುವಿಗೂ ಕೊನೆ ಇದ್ದೇ ಇದೆ. ಆದರೆ ಇದನ್ನು ನಂಬಿ ಬದುಕ್ತಕ್ಕಂಥ ಮನಸ್ಥಿತಿಯಲ್ಲಿ ನಾವಿಲ್ಲ. ಚಿರಸ್ಥಾಯಿಯಾಗಿ ನಾವೇನು ಉಳಿತೀವಿ ಅಂತಕ್ಕಂಥ ಒಂದು ಭ್ರಮೆಯಲ್ಲಿ ನಾವಿದ್ದೇವೆ. ವಯಸ್ಸಾಗ್ತಾ ಆಗ್ತಾ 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 ನಾವು ನಮ್ಮ ಕೊನೆ ನಿಲ್ದಾಣಕ್ಕೆ ಹೊರಟಿದ್ದೇವೆ. ಆದರೆ ನಾವು ಭ್ರಮೆಯಲ್ಲಿ ತೇಲ್ತಾ ಇದ್ದೇವೆ. ಈ ಭ್ರಮೆಯನ್ನು ಬಿಟ್ಟು ವಾಸ್ತವದ ಬದುಕಿಗೆ ನಾವು ಬಂದರೆ ಖಂಡಿತವಾಗಿಯೂ ನಾವು ಒಳ್ಳೆ ಬದುಕನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ನೋಡಿ, ಎಷ್ಟು ಈ ದೇಹದ ಬಗ್ಗೆ ವ್ಯಾಮೋಹ ಇಟ್ಕೊಂಡಿದ್ವಿ ಅಂದರೆ ಈ ದೇಹಕ್ಕೆ ಏನೇನೋ ತೊಡಸ್ತೀವಿ, ಅಂದ ಚಂದ ಇತ್ಯಾದಿಗಳನ್ನು ಮಾಡಿಕೊಳ್ತೇವೆ. ಆದರೆ ಒಳಗಡೆ ಪರಿಶುದ್ಧತೆ ಬಗ್ಗೆ ನಾವು ಗಮನ ಕೊಡೋದಿಲ್ಲ. ಅಂತರಂಗ ಶುದ್ಧಿಗೆ ನಮ್ಮದು ಏನಿಲ್ಲ, ಬಹಿರಂಗ ಶುದ್ಧಿಗಾಗಿ ನಾವೆಲ್ಲವನ್ನೂ ಮಾಡ್ತಕ್ಕಂಥದ್ದು. ಬಹಿರಂಗ ಶುದ್ಧಿ ಮುಖ್ಯಕ್ಕಿಂತಲೂ ಅಂತರಂಗ ಶುದ್ಧಿ ಮನುಷ್ಯನಿಗೆ ಪರಿಪೂರ್ಣವಾಗಿ ಆಗಬೇಕಾದ್ದಾಗಿದೆ. ಆದರೆ ನಾವು ಮನಸ್ಸಿನಲ್ಲಿ ಇಳಿದು ನೋಡ್ತಕ್ಕಂಥ, ನನ್ನನ್ನೇ ನಾನು ಅಳಿತಕ್ಕಂಥ ಮಾಪನ ನನ್ನೊಳಗೆ ಇಲ್ಲವಾಗಿದೆ. ಹಾಗಾಗಿ ಅನೇಕ ತೊಂದರೆಗಳಿಗೆ, ಅನೇಕ ಎಡರು ತೊಡರುಗಳಿಗೆ ಸಮಾಜ ಗುರಿ ಆಗ್ತಾ ಇದೆ. ಅದನ್ನೇ ಬಸವಣ್ಣವರು ಪದೇ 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 ಹೇಳೋದು, ಒಂದು ಮೊಲಕ್ಕೆ ಬೆಲೆ ಇದೆ, ಒಂದು ಬೇಡ ವೇದ ವ್ಯಾದ ಒಂದು ಮೊಲ ತಂದ್ರೆ ಅದಕ್ಕೆ ಬೆಲೆ ಇದೆ. ಯಾರಾದರೂ ಆ ಸತ್ತು ಮೊಲನ ತಂದು ಒಂದ್ ಕಡೆ ಇಟ್ಟರೆ, ಇಡಪ್ಪ ಆಮೇಲೆ ಒಯ್ಬೋದಪ್ಪ ಅಂತ ಹೇಳಿದ್ರೆ, ಒಯ್ಯಿರಿ ಸರ್ ಆಮೇಲೆ ಇಲ್ಲಿಟ್ರೆ ಆಮೇಲೆ ಒಯ್ಯಿರಿ ಅಂತ ಹೇಳ್ತಾನೆ. ಆದರೆ ಬೈ ಚಾನ್ಸ್ ಈ ದೇಶದ, ಈ ರಾಜ್ಯದ, ಈ ರಾಷ್ಟ್ರದ ಒಬ್ಬ ಪ್ರಧಾನಿಯ, ಒಬ್ಬ ರಾಷ್ಟ್ರಪತಿಯ ಹೆಣ ಇದೆ, ಒಂದು 10 ನಿಮಿಷ ಇಲ್ಲಿಟ್ಟು ಹೋಗ್ತೀವಿ ಅಂತಂದ್ರೆ, ಏ ಇಲ್ರಿ ಅದು ಇಡ್ಬೇಡ ತಗೊಂಡು ಹೋಗ್ರಿ ಅಂತ ಹೇಳ್ತಾರೆ. ಬಹುಶಃ ಆ ಮೊಲನ ಮಾಂಸಕ್ಕೆ ಆಟ ಬೆಲೆ ಇದೆ, ಆದರೆ ಮನುಷ್ಯ ಸತ್ತ ಮೇಲೆ ಆತನಿಗೆ ಬೆಲೆ ಇಲ್ಲವೇ ಇಲ್ಲ. ಬೆಲೆ ಇಲ್ಲದಂಥದ್ದಕ್ಕೆ ಬೆಲೆ ತಂದ್ಕೊಳ್ಬೇಕಲ್ಲ. ಕೆಲವರು ಇದ್ದಾರೆ, ಇಲ್ಲದಂತೆ ಇದ್ದಾರೆ. ಕೆಲವರು ನಮ್ಮ ಕಣ್ಣ ಮುಂದೆ ದೈಹಿಕವಾಗಿ ಇಲ್ಲ, ಆದರೆ ಅವರು ಇವತ್ತಿಗೂ ಜೀವಂತವಾಗಿದ್ದಾರೆ. ಆ ಜೀವಂತ ವ್ಯಕ್ತಿಗಳಲ್ಲಿ ನಾವು ಒಬ್ಬರಾಗಬೇಕಲ್ಲ. ಹಾಗಾಗಿ ನಾವು ಏನ್ ಮಾಡ್ಬೇಕಂದ್ರೆ ಜಂಗಮಮುಖಿಯಾಗಿ ಹೋರಾಡಬೇಕು. ಜಂಗಮಮುಖಿ ಅಂದ್ರೆ ಮತ್ತೆ ವ್ಯಕ್ತಿ ಅಲ್ಲ, ಜಂಗಮ ಅಂದ್ರೆ ಸಮಾಜ, ಪ್ರಜ್ಞೆ, ಅರಿವು.
ಯಾವತ್ತು ನಾವು ಅರಿವಿನ ಕಡೆಗೆ ಹೋಗ್ತೀವೋ, ಜಂಗಮದ ಕಡೆಗೆ ಹೋಗ್ತೀವೋ, ಅವತ್ತು ಈ ಜಡ ಜಂಗಮ ಆಗ್ತದೆ. ಜಡ ಜಂಗಮ ಆಗುವ ಕ್ರಿಯೆಯನ್ನ ಬಸವಾದಿ ಶರಣರು ಬಹಳಷ್ಟು ಕಡೆ ಹೇಳಿದ್ದಾರೆ. ಸಲೆನಂಬೋ ಕೂಡಲ ಸಂಗಮ ದೇವನಂದ್ರೆ, ಕೂಡಲ ಸಂಗಮ ದೇವನಂದ್ರೆ ಹುನಗುಂದ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮ ಅಲ್ಲ, ಅಂತರಾತ್ಮವನ್ನ ಅವಲೋಕನವನ್ನ ಮಾಡಿಕೊಳ್ಳಿ ಅಂತಕ್ಕಂಥ ಒಂದು ಸಲಹೆ, ಒಂದು ಸೂಚನೆ ಆ ವಚನಗಳಲ್ಲಿ ನಾವು ಕಾಣ್ತೇವೆ. ಅವತ್ತು ಬಿಜ್ಜಳ ಅಹಂಕಾರದಿಂದ ಮೆರೀತಿದ್ದ. ಅಹಂಕಾರದಿಂದ ಬಿಜ್ಜಳನಿಗೆ ಹೇಳುವ ಮಾತು ಕೂಡ ಇದಾಗಿದೆ. ಒಂದಡಿಕೆ ಕೊಂಬರಲ್ಲ, ನೀನು ಅರಸ, ಅರಸೊತ್ತಿಗೆ ಆಳ್ತಾ ಇದ್ದೀಯ ನಿಜ, ಆದರೆ ಮೊಲನಿಂದ ಕರಕಷ್ಟ ಇದೆ ನಿನ್ನ ಬಾಳ್ವೆ, ಹಾಗಾಗಿ ಚೆನ್ನಾಗಿ ತಿಳ್ಕೊಂಡು ಹೋಗಪ್ಪ ಅಂತ ಅನ್ನೋದು ಈ ವಚನದ ಆಶಯವಾಗಿದೆ. ನಾವು ಕೂಡ ಬಹಳ ಉಮೇದಿನಲ್ಲಿದ್ದೇವೆ, ಬಹಳ ಸ್ಪೀಡಾಗಿ ಹೊರಟಿದ್ದೇವೆ. ಎಲ್ಲಿ ಹೊರಟಿದ್ದೇವೋ ಗೊತ್ತಿಲ್ಲ, ಹೋಗ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ ಅಷ್ಟೇ. ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು, ಈ ಜೀವನ ಮತ್ತೊಂದು ಸಲ ಬರೋದಿಲ್ಲ ಅಂತಕ್ಕಂಥ ಯಾವ ಖಚಿತವಾದ ನಂಬಿಕೆಗಳು ನಮಗಿಲ್ಲ. ಮುಂದಿನ ಜೀವನದ ಬಗ್ಗೆ ನಮಗೆ ಭಯಂಕರವಾದಂಥ ಆಸೆಗಳು, ಸ್ವರ್ಗಕ್ಕೆ ಹೋಗಬೇಕು, ಮುಕ್ತಿ ಪಡಿಬೇಕು, ಆರಾಮಾಗಿರ್ಬೇಕು. ಏನು ಆರಾಮಿಲ್ವಾ ಇಲ್ಲಿ? ಈಸಬೇಕು, ಇದ್ದು ಜಯಿಸಬೇಕು ಇಲ್ಲೇ. ಆದರೆ ಆ ಎಲ್ಲೆಲ್ಲೋ ಕಾಣದೇ ಇರುವ ಲೋಕದಲ್ಲಿ ನಾವೆಲ್ಲ ವಿಹರಿಸಬೇಕಂತ ಒಂದು ಭ್ರಾಮಕ ಜಗತ್ತಿನಲ್ಲಿ ನಮ್ಮನ್ನು ಪುರೋಹಿತರು ತೇಲಿಸಿಕೊಂಡು ಹೋಗಿದ್ದಾರೆ. ಆ ಭ್ರಾಮಕ ಜಗತ್ತಿನಲ್ಲಿ ಮುಳುಗಿ ನಾವು ಏನು ಮಾಡಬೇಕು ಮಾಡಬಾರ್ದು ಎಲ್ಲವುಗಳನ್ನ ಮಾಡ್ತಾ ಹೊರಟಿದ್ದೇವೆ. ಇಲ್ಲಿ ನಮ್ಮ ಶಕ್ತಿ ವ್ಯಯ ಆಗ್ತಾ ಇದೆ. ಇದರ ಉಪಯೋಗವನ್ನು ಆ ಪುರೋಹಿತರು ಚೆನ್ನಾಗಿ ಪಡ್ಕೊಳ್ತಾ ಇದ್ದಾರೆ. ಕೆಲವರ ಬದುಕಿನಿಂದಾದರೂ ನಾವು ಕೆಲವು ಮೌಲ್ಯಗಳನ್ನು ಕಲಿತುಕೊಳ್ಳಲೇಬೇಕಾಗಿದೆ. ಗ್ರೀಕ್ ದೇಶದ ಅಲೆಕ್ಸಾಂಡರ್, ನಾವು ನೀವೆಲ್ಲ ಬಲ್ಲಂತೆ, ಅವ ಒಂಥರ ರಕ್ತ ಪಿಪಾಸಿ, ಸಾಮ್ರಾಜ್ಯದಾಹಿ. ಎಷ್ಟೋ ಸಾಮ್ರಾಜ್ಯಗಳನ್ನು ಗೆದ್ದ, ಎಷ್ಟೋ ರಾಜ್ಯಗಳ ರಾಜರುಗಳನ್ನು ಹತ್ಯೆ ಮಾಡಿದ, ರಾಜ್ಯಗಳನ್ನು ವಶಪಡಿಸಿಕೊಂಡ. ಭೂಮಿ ಒಂದಾಯ್ತು, ಹೇಮ ಒಂದಾಯ್ತು, ಸಾಮ್ರಾಜ್ಯ ಒಂದಾಯ್ತು. ಆದರೆ ಒಯ್ಯುವಾಗ ಆ ಅಲೆಕ್ಸಾಂಡರ್ ಹೇಳಿದಂತೆ, ಸತ್ಯ ಕೊನೆಗೆ ಅರ್ಥ ಆಗಿದೆ ಪಾಪ ಆತನಿಗೆ. ಸತ್ಯ ಕೊನೆಗೆ ಅರ್ಥವಾದ ಆತನ ಮಾತನಾದರೂ ನಾವು ಇವತ್ತು ತಿಳಿದುಕೊಂಡು ಹೋಗಿದ್ರೆ ಖಚಿತವಾಗಿ ನಾವು ಸಂಭ್ರಮದಿಂದ ಬದುಕಲಿಕ್ಕೆ ಸಾಧ್ಯ ಇದೆ. ನಾನು ನನ್ನ ಶವ ಯಾತ್ರೆ ಹೊರಡುವಾಗ ಶವಪೆಟ್ಟಿಗೆಯಲ್ಲಿ ನನ್ನ ಎರಡು ಕೈಗಳನ್ನು ಕುಲ್ಲ ಬಿಟ್ಬಿಡಿ ಅಂತ ಹೇಳಿದಂತ. ಕೆಲವರು ಕೇಳಿದಂತ ಹಾಗೆ ಯಾಕೆ ಅಂತ. ಏನಿಲ್ಲ, ಇಷ್ಟೆಲ್ಲ ಗಳಿಸಿದಂಥ ಅಲೆಕ್ಸಾಂಡರ್, ಹೆಣ್ಣು ಗೆದ್ದ, ಹೊನ್ನು ಗೆದ್ದ, ಮಣ್ಣು ಗೆದ್ದ ಅಲೆಕ್ಸಾಂಡರ್ ಹೋಗುವಾಗ ಬರಿಗೈಲಿಂದ ಹೋದಂತ. ಈ ಸತ್ಯ ನಮಗೆ ಅರ್ಥ ಆದರೆ ಚೆನ್ನಾಗಿ ಬದುಕ್ಬೋದು. ನಾವು ನೀವೆಲ್ಲ ಬಲ್ಲಂತೆ ಲತಾ ಮಂಗೇಶ್ಕರ್ ಅದ್ಭುತವಾದ ಗಾಯಕಿ, ತಮ್ಮ ಜೀವನವನ್ನು ಅತ್ಯಂತ ಸಮರ್ಪಕವಾಗಿ ಬೆಳೆಸಿಕೊಂಡಂಥ ಒಬ್ಬ ಮಹಿಳೆ. ಅವರ ಬಗ್ಗೆ ನಮಗೆ ಯಾವಾಗಲೂ ಎದ್ದು ಹೆಮ್ಮೆ ಇದ್ದೇ ಇದೆ. ಪಾಪ ಆಕೆಗೆ ಕೂಡ ಒಂದು ಸತ್ಯ ಕೊನೆಗೆ ಅರ್ಥ ಆಯಿತು. ಆಕೆಗೆ ಅರ್ಥವಾದಂಥ ಕೊನೆಯ ಸತ್ಯ ನಮಗೆ ಆರಂಭದ ಸತ್ಯ ಆಗಲೇಬೇಕಾಗಿದೆ. ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆದಂಥ ಲತಾ ಮಂಗೇಶ್ಕರ್ ಹೆಜ್ಜೆ ಇಟ್ಟರೆ AC room ಒಳಗೆ, ಹೆಜ್ಜೆ ಇಟ್ಟರೆ ಐಷಾರಾಮದ ಬಂಗಲೆಯಲ್ಲಿ, ವಾಸಿಸುವ ಸಂದರ್ಭ ಬಂದರೆ 5 ಸ್ಟಾರ್ ಹೋಟೆಲ್ನಲ್ಲಿ. ಆದರೆ ರೋಗಕ್ಕೆ ತುತ್ತಾದ ಆಕೆ ಸಾಮಾನ್ಯವಾಗಿ ICUನಲ್ಲಿಂದ ಮತ್ತೆ ವಾರ್ಡಿಗೆ ಶಿಫ್ಟ್ ಮಾಡುವಾಗ ತನಗೆ ಹಾಕಿದ ಗೌನನ್ನು ನೋಡಿಕೊಳ್ಳಂತೆ. ಆಗ ಆಕೆ ಹೇಳಿದಂಥ ಮಾತು ಎಂಥ ಮಾತು ಅದು ನೋಡಿ, ನಾನು ಉಟ್ರೆ ಲಕ್ಷಾಂತರ ಬೆಲೆ ಬಾಳುವಂಥ ಬಟ್ಟೆ ಉಡ್ತಿದ್ದೆ, ನಾನು ಬೆಕ್ಕಂದಲ್ಲಿ ಊಟ ಮಾಡ್ತಕ್ಕಂಥದ್ದು ಬೆಕ್ಕದ್ದು ನಮ್ಮ ಮೃಷ್ಟಾನ್ನ ಭೋಜನವನ್ನು ಊಟ ಮಾಡ್ತಿದ್ದೆ, ಆದರೆ ಅವ್ಯಾವೂ ನನ್ನ ಜೊತೆಗೆ ಇವತ್ತು ಬಂದಿಲ್ಲ. ನನಗೂ ಕೂಡ ಈ ಸಾಮಾನ್ಯ ವಾರ್ಡಲ್ಲಿ ತಂದು ಹಾಕಿದ್ದಾರೆ. ಸಾಮಾನ್ಯ ವಾರ್ಡಲ್ಲಿ ನನಗೆ ತೊಡಿಸಿದ ಬಟ್ಟೆ ಬಹುಶಃ ಬೆಲೆ 500 ರೂಪಾಯಿಗಳು. ಈ ಗೌನ್ನಲ್ಲಿ ನಾನಿದ್ದೇನೆ. ಸತ್ಯ, ಬದುಕಿನ ಸತ್ಯ ಇದೆ, ಅಂತಿಮ ಸತ್ಯ ಇದೆ. ಅಂತಿಮ ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮತ್ತೊಬ್ಬರ ಹೆಸರನ್ನು ನೀವು ಕೇಳೇ ಇರ್ತೀರಿ, ಸ್ಟೀವ್ ಜಾಬ್ ಅಂತ. ಆತ ಆಪಲ್ ಮ್ಯಾಕಿನ CEO. ಆತರ ಒಂದೇ ಒಂದು ಗುರಿ, ನಾನು ಹೆಸರು ಮಾಡಬೇಕು, ನಾನು ದುಡ್ಡು ಮಾಡಬೇಕು, ಹೆಸರು ಮಾಡಬೇಕಂತ ಅದರಿಂದ ಬಿದ್ದ, ಹೆಸರು ಮಾಡಿದ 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 ಮಾಡಿದ. ಜಗತ್ತಿನಲ್ಲಿ ಆತನಿಗೆ ಹೆಸರು ಮಾಡಿದವರು ಯಾರೂ ಇರಲಿಲ್ಲ. ದುಡ್ಡು ಮಾಡಬೇಕಂತ ಆತ ಮನಸ್ಸು ಮಾಡಿದ, ದುಡ್ಡು ಕೂಡ ಮಾಡಿದ, ದುಡ್ಡು ಮಾಡಿದ, ಹೆಸರು ಮಾಡಿದ, ಎರಡೂ ನೇಮ್ ಅಂಡ್ ಫೇಮ್ ಎರಡು ಜೊತೆ ಜೊತೆಗೆ ಬಂತು. ಆತ ತನ್ನ ICUವಿನ ಕೊನೆ ದಿನಗಳೇ ಹೇಳ್ತಾನೆ ಒಂದು ಮಾತನ್ನ, ನಾನು ದುಡ್ಡು ಮಾಡ್ಬೇಕಂದೆ ದುಡ್ಡು ಮಾಡಿದೆ, ಹಣ, ಆಮೇಲೆ ಹೆಸರು ಮಾಡ್ಬೇಕಂದೆ ಹೆಸರು ಕೂಡ ಮಾಡಿದೆ ನನ್ನ ಸಾಧನೆ ಮೂಲಕ. ಆದರೆ ಜೀವನವನ್ನೇ ಬದುಕಲೇ ಇಲ್ಲ, ಹೆಂಡತಿ ಮಕ್ಕಳ ಜೊತೆ ನನ್ನ ಬೆರಲೇ ಇಲ್ಲ, ಸುಖವನ್ನು ಅನುಭವಿಸಲೇ ಇಲ್ಲ. ಈ ತಪ್ಪನ್ನು ನೀವು ಮಾಡಬೇಡ್ರಂತ ICUನಲ್ಲಿದ್ದಾಗ ಹೇಳ್ತಾನೆ. ಅಂದರೆ ದುಡ್ಡು ಮುಖ್ಯವಲ್ಲ, ಹೆಸರು ಮುಖ್ಯ ಅಲ್ಲ, ನೆಮ್ಮದಿ ಬಹಳ ಮುಖ್ಯವಾದದ್ದಂತ. ನೆಮ್ಮದಿಗಾಗಿ ನಾವು ನಮ್ಮ ಬದುಕನ್ನು ಜೀವಿಸಬೇಕೇ ಹೊರತು ದುಡ್ಡಿಗಾಗಿ ಆಸೆಯಿಂದ ಬೆನ್ನತ್ತಿ ಹೋಗಬಾರ್ದು. ಹೆಸರಿಗಾಗಿ ಏನೇನೋ ಕೆಸರು ತುಳಿತಾ ಆ ಕಡೆ ಹೋಗಬಾರ್ದು. ಹೆಸರು ಮತ್ತು ಹಣದ ಹಿಂದೆ ಬೆನ್ನತ್ತಿದವರ ಪರಿಸ್ಥಿತಿ ಏನಾಗಿದೆ ಅಂತ ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡು ಜೀವನವನ್ನು ಸಭೆಯ ಬೆಳೆಸಬೇಕಾಗಿದೆ. ಹತ್ತು ಮತ್ತರ ಭೂಮಿ ಭತ್ತದ ಅಯನು ಹತ್ತು ಮತ್ತರ ಭೂಮಿ ಬತ್ತದ ಹಯನು ನಡೆಸಿಹವೆಂಬವರ ಮುಖವ ನೋಡಲಾಗದು, ಅವರ ಮಾತ ಕೇಳಲಾಗದು ಅಂತ ಶರಣರು ಒಂದ್ ಕಡೆ ಹೇಳ್ತಾರೆ. ಅದು ಮುಖ್ಯ ಅಲ್ವೇ ಅಲ್ಲ. ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು, ಮೀಸೆ ತಿರುವಿ ಕುಣಿದವರೆಲ್ಲ ಮಣ್ಣಾದರು. ನೋಡಿ, ಈ ಸತ್ಯ ಒಂದು ಸಾಲಿನಲ್ಲಿ ಅಡಕಾಗಿದೆ. ನಾವು ಎಷ್ಟೆಷ್ಟೋ ಕೋಟೆ ಕೊತ್ತಲಗಳನ್ನು ಕಟ್ಟಿ ಹೋಗಿದ್ದಾರೆ. ಕೆಲವು ಕೋಟೆ ಕೊತ್ತಲಗಳ ರಾಜ ಮಹಾರಾಜರಾಗಿ ವಿಜೃಂಭಣೆಯಿಂದ ಬದುಕಿ ಹೋಗಿದ್ದಾರೆ. ಅವರು ಯಾರು ಅಂತೂ ಕೂಡ ಇತಿಹಾಸ ಗುರುತಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಲಂಡು ಪಂಜೆ ಹಾಕೊಂಡಂತ, ಮೈ ಮೇಲೆ ಬಟ್ಟೆ ಇಲ್ಲದಂತ, ಕೇವಲ ಕೋಲು ನೀಡಿದಂಥ ಮಹಾತ್ಮ ಗಾಂಧಿ ಇವತ್ತಿಗೂ ಜೀವಂತವಾಗಿದ್ದಾರೆ. ಭಗತ್ ಸಿಂಗ್ ತನ್ನ ಅಲ್ಪಾವಧಿಯಲ್ಲಿಯೇ ರಾಷ್ಟ್ರಕ್ಕಾಗಿ ಸಮರ್ಪಣೆ ಮಾಡಿಕೊಂಡು ಅಜರಾಮರರಾಗಿದ್ದಾರೆ. ಸ್ವಾಮಿ ವಿವೇಕಾನಂದ ನಮ್ಮ ನಡುವಿನ ಒಬ್ಬ ವ್ಯಕ್ತಿ. ಆತ ಜೀವನವನ್ನು ಸಾರ್ಥಕ ಪಡಿಸಿಕೊಂಡು ಧರ್ಮ ಅಂದ್ರೆ ಏನು ಅಂತ ಜನಸಾಮಾನ್ಯರಿಗೆ ತಿಳಿಸಿ ಹೋಗಿದ್ದಾರೆ. ಪೆರಿಯಾರ್ ತನ್ನ ಬದುಕನ್ನೇ ಸವೆಯಂತೆ ಬಳಸಿ ಸಮರ್ಪಕವಾಗುವ ರೀತಿಯಲ್ಲಿ ಅರ್ಪಣೆ ಮಾಡಿಕೊಂಡ ಪೆರಿಯಾರ್ ನಮ್ಮ ನಡುವೆ ಇದ್ದಾರೆ. ಶ್ರೀಮತಿ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ, ಬಸವಾದಿ ಶರಣರು, ಅಬ್ಬಾ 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 ಅಬ್ಬಾ, ಎಷ್ಟು ಜನ ನಮ್ಮ ಕಣ್ಮುಂದಿದ್ದಾರೆ. ಅವರ ಬದುಕನ್ನ ನಮ್ಮ ಕಣ್ಮುಂದೆ ಒಂದು ಸಲ ತಂದುಕೊಳ್ಳೋಣ. ಅವರಂತೆ ನಾವಾಗಲೂ ಪ್ರಯತ್ನ ಪಡೋಣ. ಕನಿಷ್ಠ ಪಕ್ಷ ಇದರಲ್ಲಿ 100ಕ್ಕೆ 100 ಅಂಕ ತಗೊಳ್ತೀವಿ ಇಲ್ಲೋ ಗೊತ್ತಿಲ್ಲ, ಆದರೆ ಆ ಪರೀಕ್ಷೆ ಆದರೂ ಕುಳಿತುಕೊಳ್ಳೋಣ ಅಂತ ಹೇಳ್ತಾ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.